ಯಾವುದಾದ ಭ್ರಷ್ಟ ಅಧಿಕಾರಿ, ಭ್ರಷ್ಟ ಸರ್ಕಾರಿ ನೌಕರ ನಿಮ್ಮ ನ್ಯಾಯಬದ್ಧವಾದ ಕೆಲಸವನ್ನ ಮಾಡಿಕೊಡೋದಕ್ಕೆ ನಿಮ್ಮ ಬಳಿ ಲಂಚ ಕೇಳಿದ್ರೆ, ನಿಮ್ಮನ್ನ ಸತಾಯಿಸಿದ್ರೆ, ನಿಮಗೆ ಲಂಚದ ಆಮಿಷವನ್ನ ಬೇಡಿಕೆಯನ್ನ ಇಟ್ರೆ, ದಯವಿಟ್ಟು ಕೆಆರ್ಎಸ್ ಪಕ್ಷದವರ ಗಮನಕ್ಕೆ ತೆಗೆದುಕೊಂಬನ್ನಿ. ಅವರಿಗೆ ಲಂಚವನ್ನ ನಾವು ಕೊಡ್ತೀವಿ. ಕೆಆರ್ಎಸ್ ಪಕ್ಷದವರು ಅವರಿಗೆ ಲಂಚವನ್ನ ತೆಗೆದುಕೊಂಡು ಹೋಗಿ ಅವರಿಗೆ ನಾವು ಲಂಚವನ್ನ ಕೊಟ್ಟು ನಿಮ್ ಕೆಲಸವನ್ನ ನಾವು ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಈ ತರದ ಸನ್ಮಾನಗಳನ್ನ ಮಾಡೋದ್ರ ಮುಖಾಂತರ ಅವರಿಗೆ ಅವರನ್ನ ಪ್ಲೀಸ್ ಮಾಡಿ ನಿಮ್ ಕೆಲಸವನ್ನ ನಾವು ಮಾಡಿಸ್ಕೊಡ್ತೀವಿ. ಅವ್ರಿಗೆ ಸನ್ಮಾನ ಮಾಡಿ, ಅಣ್ಣ ನೀನ್ ಸನ್ಮಾನ ಮಾಡಿದ್ವಿ, ನಮ್ಮ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಳ್ತೀವಿ. ಹಾಗಾಗಿ ಈ ತರದ ಕೆಲಸವನ್ನ ರಾಜ್ಯವ್ಯಾಪಿ ಕೆಆರ್ಎಸ್ ಪಕ್ಷ ಸೈನಿಕರು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ನ್ಯಾಯಬದ್ಧವಾದ ಕೆಲಸಗಳನ್ನ ಈ ದೇಶದಲ್ಲಿ ಮಹಾತ್ಮ ಗಾಂಧೀಜಿ, ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ರು, ಅಂಬೇಡ್ಕರ್ ಇವರೆಲ್ಲ ಇಷ್ಟೆಲ್ಲ ಶ್ರಮ ವಹಿಸಿ ಕಷ್ಟ ಬಿದ್ದು ತಂದುಕೊಟ್ಟಿರುವಂತಹ ಸ್ವತಂತ್ರ ಭಾರತದಲ್ಲಿ ನಾವು ಬದುಕುವಂತಹ ರೀತಿ ಇದಲ್ಲ.